ಹೇಳಕತ್ತಳ ನೀ ಹಾಂಗಾಯ್ತಿದ್ದೀ ನೀ ಹಿಂಗಾಯ್ತಿದ್ದೀನಿ ನೀ ನೀನು ನೋಡಿದ್ರೆ ತೇಡ್ ಸಲ್ಮಾನ್ ಖಾನಾಗ ನೋಡ್ದಂಗೆ ಅಕ್ಕದ ಹಂಗೆ ಇದು ನೋಡ್ತೆ ಕೆಟ್ಟ ಕರಿಮಾರಿದ್ ಆ ಏ ಹುಚ್ಚಿ ಏನು ನೀ ಏನೇನು ಕಮ್ಮಿ ಇದೆ ನೀ ಐಶ್ವರ್ಯ ರೈಕೈತೆ ನೀನೇ ಮುಂದಿದ್ದ ಏತಿವ ಅಂತಾನ ಆಕಿನೂ ನೋಡ್ತೇವೆ ಹು ಮೂರು ಇಂಥವು ಆರ್ ಮಾಡ್ತಾವ್ರಿ ಸುರ್ಮಿಗೆ ಯಾವಾಗಿಟ್ಟು ಮಾಡ್ತಾರಲ್ಲ ಮದುವೆ ಆದ ಕೂಡ ಒಟ್ಟು ಒಳಗಿಂದ ಹೊರಗೆ ಬರೋಂಗಿಲ್ಲ ಹೊರಗಿಂದ ಒಳಗೆ ಬರೋಂಗಿಲ್ಲ ಏನು ರೀ ಒಟ್ಟು ಹೆಣ್ತೇನೆ ಬಿಟ್ಟು ಒಂದು ಕ್ಷಣ ಇರೋಂಗಿಲ್ಲ ಒಟ್ಟು ಹೊರಗೆ ಬರಲ್ಲ ಅವ್ರು ಗೆಳೆಯರು ಕೇಳ್ತಾರೆ ಯಾಕೆ ಒಮ್ಮೆಲೆ ಒಟ್ಟು ಹೊರಗೆ ನಾ ಎಲ್ಲ ಬರ್ಬೇಕತ್ತಿನಪ್ಪ ನಮ್ಮ ಮನೆಗೆ ಬಿಡಲಾಗಿರತ್ತ ಎಳಿತಾನಾ ಎಲಿತಾನ ತಾನ ಒಂದು ಆರು ತಿಂಗಳಂದ ಒಂದು ವರ್ಷ ಅಂದ ಬೇಡ ಒಂದು ಎರಡು ವರ್ಷ ಅಂದ ಕಂತಾರತ್ತಂದ್ರೆ ಇವತ್ತಿನ ದಿನಮಾನದೊಳಗೆ ಈ ವರದಕ್ಷಿಣೆ ಅಂತಕ್ಕಂಥದ್ದು ಏನೈತಲ್ಲ ಈ ವರದಕ್ಷಿಣೆ ಪಿಡುಗಿನ ಸಲುವಾಗಿನೇ ಇವತ್ತು ಹೆಣ್ಣು ಹೆಣ್ಣು ಸಿಗಲ್ಲ ಏನು ಈ ವರದಕ್ಷಿಣೆ ಸಲುವಾಗಿನೇ ಇವತ್ತೆಲ್ಲ ಗಂಡು ಹುಡುಗರಂದ ಹೆಣ್ಣು ಹುಡುಕ್ಲಕ್ಕತ್ತಾರಲ್ಲ ಹೆಣ್ಣೆ ಸಿಗಲ್ಲ ಯಾವ ಮಂದಿಯಾಗೂ ಸಿಗಲ್ಲ ಯಾಕೆ ಸಿಗಲ್ಲ ಒತ್ತಿಕ್ಕೊಂಡಂದ್ರೆ ಅಯ್ಯೋ ಹೆಣ್ಣು ಉಡುತತ್ತಂದ್ರೆ ಇದಕ್ಕೆ ವರದಕ್ಷಿಣೆ ಖರ್ಚು ಮಾಡಬೇಕಲ್ಲ ಲಗ್ನ ಖರ್ಚು ಮಾಡಬೇಕಲ್ಲ ಅತ್ತಿಕೊಂಡು ಎಷ್ಟೋ ತಾಯಂದಿನ ಅಂತ ತಪ್ಪು ಮಾಡ್ಲಾಕತ್ತೆ ರೀ ಅದನ್ನು ಮಾಡೋಕ್ಕಂದ ಹೋಗಬೇಡ್ರಿ ಏನು ರೀ ನಮಗೆ ಬರೀ ಗಂಡೆ ಬೇಕು ಮುಂದೆ ಅವಕ್ಕೆ ಹೆಣ್ಣು ಬೇಕಿಲ್ಲ ಬರೇ ನಾವು ಗಂಡೆ ಹಾಡ್ದು ಕೂತೇವೆ ಒತ್ತಿಕ್ಕೊಂದ್ರೆ ಹೆಣ್ಣು ಬೇಕಿಲ್ಲ ಏನು ಈ ಸನ್ಯಾಸಿನೇ ಸನ್ಯಾಸಿನಿ ಏನು ರೀ ಹಾಂ ಹ್ಯಾಂಗಾಗಲ್ಲ ಅದು ಆದರೆ ಇವತ್ತಿನ ದಿನಮಾನದೊಳಗೆ ಅಷ್ಟೆಲ್ಲ ಬಂದು ಕೂತದ ವರದಕ್ಷಿಣೆ ಆಯಿತು ಏನು ರೀ ಅವರವರ ಇದ್ರ ಮೇಲೆ ಅಂದರೆ ರೇಟುಗಳು ಮಾಡ್ಕೊಂಡು ಬಿಟ್ರೆ ಈಗ ಇರಲಿ ಆದರೆ ಎಲ್ಲ ಕಡೆನೂ ಕೂಡ ಹೆಣ್ಣು ನೋಡ್ತಾರಲ್ಲ ಯಾವುದನ್ನು ಕೇಳಬೇಕು ಅದನ್ನು ಎಂದೂ ಕೇಳೋಂಗಿಲ್ಲ ಏನರೀ ಬರೇ ಒಂದು ಕಡೆಗೆ ರೂಪ ನೋಡ್ತಾರೆ ಒಂದು ಕಡೆಗೆ ವರದಕ್ಷಿಣೆ ನೋಡ್ತಾರೆ ಹೀಗೆಲ್ಲ ಗುರುಗಳು ಏನು ಹೇಳಿರ್ತಾರೆ ಒಟ್ಟು ಅದಕ್ಕೆ ಒಂದು ಕೊಳ್ಳಕ್ಕೆ ಕಟ್ಟ್ರಿ ಪಾ ಮನಿ ಇಳತ್ ಹಿಡ್ಕೊಂಡು ಬೀಳ್ತದೆ ಅಂದಂಗೆ ಇವನು ನೂರಾರು ಹುಡುಕೋದ್ರಾಗ ಎಲ್ಲರೂ ಒಬ್ಬಕ್ಕೆ ಗೊತ್ತಿಲ್ಲ ಏನು ರೀ ಅಂತಾರೀ ನಮ್ಗೆ ಬಿಜಾಪುರ ಜಿಲ್ಲೆ ಆರಿಸಿ ನೋಡಿದ್ರಾಗ ಒಂದು ಐಗೊಟ್ಟಿ ಅಂತ ಸಿಗ್ತದೆ ಏನು ರೀ ಆರಿಸಿ ನೋಡಿದ್ರೆ ಇವನಿಗೊಂದು ಐದು ಸಿಕ್ತೆ ಸಿಕ್ಕ ಸಿಕ್ಕೂನ ಮದುವೆ ಮಾಡಿದ್ರೆ ಮಾಡಿದ ಕುಳ್ಳ ನಾವು ಹೇಳಿದ್ದೇವಲ್ಲ ಅದು ಮನೆ ಅದು ಕೊಳ್ಳ ಕಟ್ಟರು ತಾನೇ ಮನೆ ಇಡ್ಕೊಂಡು ಬೀಳ್ತತ್ತಂದಂಗೆ ಇವಾಗ ನಾವು ಹೇಳ್ದಂಗೆ ಮಾಡ್ಯಾನ ಒಟ್ಟು ಮನೆ ಬಿಟ್ಟು ಹೊರಗೆ ಹೋಗಲ್ಲ ಹೆಣ್ತಿ ಒಳಗೆ ಆದ್ರ ಒಳಗೆ ಹೊರಗೆ ಬಂದ್ರೆ ಹೊರಗೆ ಹೆಣಿತಿ ರೊಟ್ಟಿ ಮಾಡ್ಲಾಕತ್ತ ಇವನೊಂದು ಮನೆ ಇದ್ರಿಗೆ ಏನು ಮಾತಾಡ್ತಾವು ಏನಿಲ್ಲ ಈ ಒಂದು ಹೊಸ ಈಗ ಏನಂತ ಎಂಗೇಜ್ಮೆಂಟ್ ಆಯ್ತು ಫಸ್ಟ್ ಕೊಡೋದೇ ಗಿಫ್ಟೇ ಮೊಬೈಲ್ ಆಕಿಗೆ ಒಂದು ಗಿಫ್ಟ್ ಮೊಬೈಲ್ ಕೊಟ್ಟ ಅಂದ ಕೂಡ ನಿಮ್ಮ ಅಡಿಗೆ ಮನೆ ಬೆಟ್ಟ ನೋಡಾಕಲೆ ಕುತ್ಕೊಂಡಿ ನೋಡ್ರಿ ನೀವು ಒಬ್ಬೊಬ್ರು ಮಕ್ಕಳು ಹೆಡ್ತಿ ಬಕ್ ಬರಲೇ ಬಿದ್ದಾವ ಮಾತಾಡ್ಕೊತ ಹೋಗಿ ಹಾ ನೋಡಿರಿ ನೀವು ಫಸ್ಟ್ ಕೊಡೋದ ಗಿಫ್ಟ್ ಮೊಬೈಲ ಮೊಬೈಲ್ ಮೊಬೈಲ್ ಹಂಗ ನೀನು ಚೆಂದ ಉಣ್ಣಿ ಚೆಂದ ತಿನ್ನಿ ಮೈ ಎಲ್ಲ ಇಲ್ಲೇ ಮಾತಾಡಿ ಮುಂದೆ ಏನು ತಿನ್ಸಾಕಿ ಏನು ಉಣ್ಸಾಕಿ ಏನು ರೀ ಎಲ್ಲ ಇಲ್ಲೇ ಮಾತಾಡಿ ಒಂದೊಂದು ಹಲೋ ಹಲವರ್ಗ ಟವರ್ ಬರ್ಲಾಕ ಕೊಂಬಿ ಮ್ಯಾಗೆ ತಿರುಗಾಡಂದ ಕೊಂಬಿ ಮ್ಯಾನೆಂದು ಬಿದ್ದು ಸತ್ತು ಸೊ ಏನು ರೀ ಹಾಂ ಅದನ್ನು ಅದನ್ನು ಕಿಮ್ಯಾಗ ಏನು ರೀ ಕಿಮ್ಯಾಗೆ ಇಟ್ಕೊಂಡು ಕೇಳಿರ್ಲಿ ನೀವೆಲ್ಲ ನೋಡಿರ್ಬೇಕು ಏನು ರೀ ರೈಲ್ವೆ ಬಂದಿಸೋದಕ್ಕೆ ಅದಕ್ಕೆ ಗೊತ್ತಿಲ್ಲ ಅವನಿ ಅದು ಎಂಗೇಜ್ಮೆಂಟ್ ಆಗ್ಯದ ಓ ಏರ್ಫೋನ್ ಅಂತಾರೆ ಏನು ಏರ್ಫೋನ್ ಹಾಕೊಂಡನ ನಾವು ಕಿಮ್ಯಾಗ ಏರ್ಫೋನ್ ಹಾಕ್ಕೊಂಡ ಆಕಿ ಏನಂತರ ಎಂಗೇಜ್ಮೆಂಟ್ ಮಾಡ್ಕೊಂಡು ಹುಡುಗಿ ಜೋಡಿ ಮಾತಾಡ್ಕೊಂಟಾನ ಹಿಂದೆ ಟ್ರೈನ್ ಬಂದಾಗ ಗೊತ್ತೇ ಇಲ್ಲ ಈಕೆ ಅಕ್ಕ ಹೇಳಕ್ಕೆ ತಾಳ ನೀ ಹಾಂ ಗಾಯ್ತಿದ್ದೀನಿ ಹಿಂಗಾಯ್ತಿದ್ದೀನಿ ನೀ ಎಂದ ನಿನ್ನ ನೋಡಿದ್ರೆ ತೇಡು ಸಲ್ಮಾನ್ ಖಾನಾಗೆ ನೋಡ್ದಂಗೆ ಅಕ್ಕದ ಹಂಗೆ ಇದು ನೋಡ್ತೆ ಕೆಟ್ಟ ಮಾರಿದು ಆ ಏ ಹುಚ್ಚಿ ನೀನು ನೀರೇನು ಕಮ್ಮಿ ಇದೆ ನೀ ಐಶ್ವರ್ಯ ನೀನೇ ನೀನೆ ಮುಂದಿದ್ದ ಮಾ ಅಂತಾನ ಆಕಿನೂ ನೋಡ್ತೇವೆ ಹಲ್ಲು ಮೂರು ಇಂಥವು ಆರ್ಡರ್ ಮಾಡ್ತಾವ್ರಿ ಸುರ್ಮಿಗೆ ಯಾವಾಗ ಇಟ್ಟು ಮಾಡ್ತಾರಲ್ಲ ಮದುವೆ ಆದ ಕೂಡ ಒಟ್ಟು ಒಳಗಿಂದ ಹೊರಗೆ ಬರೋಂಗಿಲ್ಲ ಹೊರಗಿಂದ ಒಳಗೆ ಬರೋಂಗಿಲ್ಲ ಏನು ರೀ ಒಟ್ಟು ಹೆಣ್ತನೇ ಬಿಟ್ಟು ಒಂದು ಕ್ಷಣ ಇರೋಂಗಿಲ್ಲ ಒಟ್ಟು ಹೊರಗೆ ಬರಲ್ಲ ಅವ್ರು ಗೆಳ್ಯಾರ ಕೇಳ್ತಾರೆ ಯಾಕೆ ಹೋಮಲ್ಲಿ ಒಟ್ಟು ಹೊರಗೆ ನಾ ಎಲ್ಲ ಬರ್ಬೇಕೈತಿನಿಪ್ಪ ನಮ್ಮ ಮನೆಗೆ ಬಿಡಲಾಗಿದೆ ಅಂತ ಎಳಿತಾನ ಅಂತಾನ ಎಲಿತಾನತಾನ ಒಂದು ಆರು ತಿಂಗಳಂದಾನ ಒಂದು ವರ್ಷ ಅಂದಾನ ಬೇಡ ಒಂದು ಎರಡು ವರ್ಷ ಅಂದಾನ ಅಂತಾನೆ ಯಾಕೆ ರೀ ಸರಿ ಬಂದು ದಿವ್ಸ ಯಾಕೆ ಡೋಸ್ ಕೊಟ್ಟಿರ್ತಾಳೆ ಇವನಿ ಏನು ಕೊಟ್ಟಿರ್ತಾಳೆ ಏನು ರೀ ರೀ ನಿಮಗೇನು ರೋ ಇದ್ರು ನಾವು ಸತ್ಯ ರೀ ಹ್ಞೂ ಅಂತ ಹುಚ್ಚು ಕೊಟ್ಟು ನಿನ್ನೇನು ರ ನಾವು ಉಳಿತಂದು ಮಾಡಿದ್ವಿ ನಾನು ಸತ್ಯ ಮಾಡ್ದಂತ ಇದು ಇದೇ ಹುರುಪನೆಗೆ ಆರು ತಿಂಗಳು ತಿರ್ಗಾಡ್ತಾವ ಇವು ಏನು ಹಾಂ ಏನು ರೀ ಅದನ್ನು ಉಳ್ಯಾಲೆ ಅಂದಿರ್ತಾಳೆ ಇವನು ನಾನು ನಿನಗೆ ಏನರ ಉಳ್ಯಾಲೆ ನಿನ್ನ ಬಿಟ್ಟು ನಾ ಇರೋಂಗಿಲ್ಲ ನಾನು ಬಿಟ್ಟು ಇರಂಗಿಲ್ಲ ಎರಡು ವರ್ಷ ಆಯ್ತದ್ರ ಏನ್ರಿ ಮೊದಲು ಏನು ಅಂದಿರ್ತಾವ ನಿನ್ನ ಬಿಟ್ಟು ನಾ ಇರಂಗೇ ಆಗಲ್ಲ ಅಯ್ಯ ನಿಮ್ಮನ್ನು ಬಿಟ್ಟು ನನಗೆ ಇರಂಗೇ ಆಗಲ್ಲ ರೀ ಅಂದವ ಎರಡೇ ವರ್ಷ ಆಯ್ತ ತಿಳ್ಕೋ ಒಂದು ನೀರು ಇರಬೇಕು ಇಲ್ಲಾರು ಇರಬೇಕು ಎರಡ್ ವರ್ಷನಿಗೆ ಆ ಒಂದು ನೀರರಿ ಇರಬೇಕು ಇಲ್ಲ ನಾರಿ ಇರಬೇಕು ನನಗೆ ಸಾಕು ಸಾಕಾಗಿ ಹೋಗ್ಯದ ಯಾಕಂದ ನೀವು ಅವದ್ರು ಸುಮ್ಮ ಇರಂಗಿಲ್ಲ ಅವಾಗ ರಾತ್ರಿ ಟ್ಯೂಷನ್ ಹೇಳ್ತೀರಿ ಹೇಳ್ತಿರೀ ನೀನು ಬಂಗಾರ ಬಂಗಾರದಲ್ಲಿ ಅಲ್ಲ ಒಂದು ಬೆಳ್ಳಿ ಅಲ್ಲ ಒಂದು ಸೀರೆ ಇಲ್ಲ ಅದು ಅಲ್ಲ ನಿಮ್ಮಅಪ್ಪ ಹಂಗೆ ಅಂತ ನಿಮ್ಮ ಅವು ಹಿಂಗೆ ನಿಮ್ಮ ಅಣ್ಣ ಹಂಗೆ ಅಂತ ನನಗೆ ಈ ಮನೆಗೆ ಸಾಕು ಸಾಕಾಗಿ ಹೋಗ್ಯದ ಊರನ್ನು ಹೊಲ ಮಾರುಸಿಂದ ಮನೆ ಕಟ್ಟೋನ ತಕೊಂಡು ಯಾವಾಗ ಕೊಯ್ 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 ಬೆಳಗಾನ ಹೋದ್ರಲ್ಲೇ ಕೌದಿ ತೊಗೊಂಡು ಅಲ್ಲಿ ಲಕ್ಷ್ಮೀ ಗುಡಿ ಕಡೆ ಬರ್ತದೆ ಹಾ ಕೌುದಿ ತೊಗೊಂಡು ಲಕ್ಷ್ಮೀ ಗುಡಿಗೆ ಯಾಕೆ ಓ ಮಲ್ಯ ಎಲ್ಲಿ ಎಲ್ಲಿಗೆ ಹೊಂಟಿದೆ ಗುಡಿ ಹೊಂಟಿರ್ಕಾಕ ಆ ಅಲ್ಲೋ ಮತ್ತು ಮನೆಗೆ ಬಿಡಲ್ಲಾಗಿರೋದು ಎಲ್ಲಿ ಮನಿ ಓ ಯಪ್ಪ ಸುಮ್ಮ ಲಕ್ಷ್ಮೀ ಗುಡಿ ಮುಂದೆ ಅಂದ ಬೈಸಾಕ ಟ್ಯಾಲಿಸ್ಗಿಲ್ ಆರಾಮ್ ಮಕ್ಕೋತೀನಿ ಗಾಳಿ ಮುಗಿತಲ್ಲ ಸಂಸಾರ ಮತ್ತೆ ಅದಕ್ಕೆ ತೊಗೊಂಡು ಬರೋದು ನಂಬಲ್ಲಿ ಯಪ್ಪ ಹಿಂಗೆ ಹಿಂಗಾಗತ್ತೆ ಅಪ್ಪ ಅಂತ ಆರ ಕಟ್ಟೋದು ಏನು ಬೇಳಿರಲ್ಲ ನಾಡಿ ಹಾಂ ಹೀಟಿಲ್ರಿ ಸಂಸಾರ ಬಹುಶೆ ಇದನ್ನೆಲ್ಲ ಕಣ್ಕೊಂಡಂತ ಬಹುಶಃ ಬಸವಣ್ಣನ ಜೀವನದಾಗು ಹೀಗೆ ಆಗಿರಬೇಕಲ್ಲ ಅದಕ್ಕಾಗಿ ನಿಂತ ವಚ್ಚಿನ ಸಂಸಾರವೆಂಬ ಬಲಿಯಲ್ಲಿ ಸುರುಕಿದನಯ್ಯ ಏನಾನು ಕಾಯಯ್ಯ ಕಾಯಯ್ಯ ಕೂಡಲ ಸಂಗಮದೇವಾ ಇದ್ರೊಳಗೆ ಹುರುಳಿಲ್ಲೋ ಯಪ್ಪ ಅಂದ ಅದೇ ಮಾತೆ ಇಲ್ಲಿ ಮಲ್ಲ ಮೇಳಕತ್ತಳವಾ ನನಗೆ ಮದುವೆ ಅನ್ನತಕ್ಕಂಥ ಬೇಡ ನಾನು ಮಲ್ಲೈನು ಧ್ಯಾನ ಮಾಡಬೇಕು ನಾನು ಮಲ್ಲೈನ ಪೂಜೆ ಮಾಡಬೇಕು ನಾನು ಮಲ್ಲೈನನ್ನು ಕಾಣಬೇಕು ನಾನು ಮಲ್ಲೈನನ್ನು ಪ್ರತ್ಯಕ್ಷವಾಗಿ ಅಂದ ಕಾಣಬೇಕು ನಾನು ನಾನು ಏನೋ ಒಂದು ಸಾಧನೆ ಮಾಡ್ಬೇಕು ನನ್ನವ ನನಗೆ ಈ ಸಂಸಾರ ಅಂತಕ್ಕಂಥ ಸುಳಿ ಒಳಗೆ ನನ್ನ ಹಾಕಬೇಡ ಬ್ಯಾಡ ಬ್ಯಾಡ ಅಂತಕೊಂಡು ಹೇಳಿದ್ರು ಕೊಡೋದು ತಂದೆ ತಾಯಿ ಅಂತಾರೆ ಎಲ್ಲ ಮಗಳ ಒಂದು ಹೆಣ್ಣು ಮಗಳಂದ ಎಲ್ಲಿರ್ಬೇಕು ಅಲ್ಲೇ ಇದ್ದರೆ ಚಂದವ ಯಾಕಂದ್ರೆ ನಿನ್ನ ಬೆಳೆದು ನಿಂತಿರ್ತಕ್ಕಂಥ ಮಗಳನ್ನ ಮನೆಗೆ ಇಟ್ಕೊಂಡು ಕುಂದ್ರದು ಅಂದ ಪದರ ಕಟ್ಕೊಂಡು ಕೂತಂಗೆ ಹಾಕೈತೀವ ಅದಕ್ಕೆ ಅಂದರೆ ನೀನು ಮದುವೆ ಮಾಡ್ಕೊಳ್ಬೇಕು ತಾಯಿ ಮದುವೆ ಅಂತಕ್ಕಂಥ ವಲ್ಯನ ಬೇಡ ಆ ಯಾವಾಗಿಂದ ತಂದೆ ತಾಯಿ ಒತ್ತಾಯಿ ಮಾಡಿ ಎಲ್ಲ ಹೇಳಿದ್ರು ಏನ್ರಿ ಇದು ಎಲ್ಲ ಕಡೆ ಗೊತ್ತಾಯ್ತು ಏನರೀ ಮಗಳ ಮದುವೆ ಮಾಡಾಕತ್ತಾರ ಮದುವೆ ತನ್ನೋದು ಎಲ್ಲ ಕಡೆಯೂ ಕೊಡೋದಕ್ಕೆ ಗೊತ್ತಾಗಿ ಅಲ್ಲೇ ಆಂಧ್ರದೊಳಗೆ ಶ್ರೀಶೈಲದ ಸಮೀಪೆ ಬರ್ತದ ಸಿದ್ದಾಪುರ ಹತ್ತಿಕ್ಕೊಂಡು ಅನ್ನುವಂಥ ಒಂದು ಊರು ಬರ್ತದ ಅಲ್ಲೇ ಶ್ರೀಶೈಲ ಪಕ್ಕದೊಳಗೇ ಬರ್ತದೆ ಯಾವಾಗಿನ ಸಿದ್ದಾಪುರ ಹತ್ತಿಕೊಂಡಂಥ ಗ್ರಾಮ ಬರ್ತದೆ ಆ ಗ್ರಾಮದೊಳಗೆ ಯಾರದಾರ ಹತ್ತಿಕೊಂಡೆ ಕೇಳಿದ್ರೆ ಹೇಮರೆಡ್ಡಿ ಮತ್ತು ಪದ್ಮಾವತಿ ಅನ್ನತಕ್ಕಂಥ ದಂಪತಿಗಳದ ಏನರ ಅವ್ರ ಹೆಸರ ಹೇಮರೆಡ್ಡಿ ಹೇಮರೆಡ್ಡಿ ಮತ್ತು ಪದ್ಮಾವತಿ ಅನ್ನತಕ್ಕಂಥ ಇಬ್ಬರು ದಂಪತಿಗಳಿದ್ದಾರೆ ಇವರಿಗೆ ಐದು ಜನ ಮಕ್ಕಳು ಅದಾರ ಮೂರು ಜನ ಗಂಡಸು ಮಕ್ಕಳು ಇಬ್ಬರಂದು ಹೆಣ್ಮಕ್ಳು ಅದ ಐದು ಜನ ಮಕ್ ಈಗ ನಾವು ಈಗ ಎಲ್ಲ ಕಡೆ ಹೇಳ್ಬೇಕಾಗ್ಯದ ನೀವೇನು ಆರ್ತಿಗೊಂದು ಕೀರ್ತಿಗೊಂದು ತಿಳ್ಕೊಂಡೇನು ಅನ್ನಕತ್ತಿರಲ್ಲ ಅದೆಲ್ಲ ತಲೆನ ತೆಗೆದು ಹಾಕ್ರಿ ಏನು ರೀ ಮಕ್ಕಳು ಮನೆ ತುಂಬ ಓಡಾಡ್ಬೇಕು ಯಾಕಂದ್ರೆ ನಮ್ಮ ಸಮಾಜಕ್ಕೆ ಕಮ್ಮಿ ಮಾಲಕ್ಕೆ ಏನು ರೀ ನಮ್ಮ ಪೀಳಿಗೆ ಕಮ್ಮಿ ಕಮ್ಮಕತ್ತದ ಅದಕ್ಕೆ ನೀವು ಏನಂದರೆ ಬೇರೆದವ್ರು ನೋಡಿ ಎಲ್ಲದ ಈಗ ಅದನ್ನು ಹೋಗ್ಯದ ಈಗ ಮೊದಲೊಂದು ಆರ್ತಿಗೊಂದು ಕೀರ್ತಿ ಒಂದು ಇದ್ದತ್ತ ಈಗ ಆರ್ತಿನೂ ಅದೇ ಕೀರ್ತಿನೂ ಅದೇ ಒಂದೇ ಒಂದು ಬೇಕು ಅದಕ್ಕೆ ಮರ್ಯಾದೆ ಕಳೆಲ್ದೇಕಾ ಈಡಲ್ದೇಕ ಹೋಗೋದು ಏನು ರೀ ಹ್ಯಾಂಗೆ ಮಾಡೋಕೆ ಹೋಗ್ಬೇಡ್ರಿ ಯಾಕಂದ್ರೆ ಮನೆ ತುಂಬ ಮಕ್ಳು ಅವಾಗೆಲ್ಲ ಏನು ರೀ ಮನೆ ತುಂಬ ಮಕ್ಕಳು ಇರ್ತಿದ್ದವು ಹತ್ತತ್ತು ಹನ್ನೆರಡು ಹನ್ನೆರಡು ಮಕ್ಕಳಿಂದ ಹಡಿತಿದ್ರು ಅವಾಗ ಹ್ಯಾಂಗಿದ್ದು ಹುಲಿ ಹುಲಿ ಇದ್ದಂಗೆ ಇದ್ರು ಎಲ್ಲರು ಈಗೇನೇ ಎಲ್ಲ ಎಡ್ಡೆ ಹಣದಿರ್ತಾರೆ ಅದು ಹುಡುಗಿದ್ರು ಮೂಗಿಡ್ದ್ರೆ ಸಾಯಂಕಾಯರು ಹಾಂ ಹೌದಿಲ್ಲ ಹಂಗೆ ಮಾಡೋಕೆಂದ ಹೋಗ್ಬೇಡ್ರಿ ಅವಾಗೆಲ್ಲ ಮಕ್ಕಳು ಭಾಳ ಮನೆ ತುಂಬ ಮಕ್ಕಳು ಇರ್ತಿದ್ರು ಅಂದರೆ ಮನೆ ಲಕ್ಷಣ ಕಾಣ್ತಿದ್ದು ಯಾವಾಗ ಇಲ್ಲಿ ಯಾವ ಹೇಮರೆಡ್ಡಿಗೆ ಮತ್ತು ಯಾವ ಪದ್ಮಾವತಿಗಿಂದ ಐದು ಜನ ಮಕ್ಕಳು ಮೂರು ಜನ ಗಂಡಸು ಮಕ್ಕಳು ಏನ್ರಿ ರೀ ಇಬ್ಬರಿಂದ ಹೆಣ್ಮಕ್ಳು ಅದಾರೆ ಆ ಮೂರು ಜನರಿಂದ ಮದುವೆ ಮಾಡಬೇಕುಕೊಂಡು ಈ ನಡುವಿನವೇನೋದನ್ನಲ್ಲ ಏನ್ರಿ ನಡುವಿನವೇನದನ್ನಲ್ಲ ಬರಮರೆಡ್ಡಿ ಎತ್ತಿಕೊಂಡು ಅವ ಉತ್ಸಾಹ ನೋಡಿರಿ ಕಲ್ಪನೆ ಇರಲಿ ಅವ ಎಟ್ಟರ ಮಟ್ಟಿಗೆ ಹುಚ್ಚು ಹತ್ತಕೊಂಡ ಕೇಳಿದ್ರೆ ತಂದು ತನಗಿಂದ ಉಣ್ಣಾಕೆ ಬರಲ್ಲ ಉಣ್ಬೇಕನ್ನೋ ಅಂಥ ಕಲ್ಪನೆ ಇಲ್ಲ ತಿನ್ಬೇಕಂತಕ್ಕಂಥ ಕಲ್ಪನೆ ಇಲ್ಲ ನೀರು ಕುಡಿಬೇಕಂತಕ್ಕಂಥ ಕಲ್ಪನೆ ಇಲ್ಲ ಮೈ ತೊಗೋಬೇಕನ್ನಂಥ ಕಲ್ ಕಲ್ಪನೆ ಇಲ್ಲ ಒಳ್ಳೆ ಬಟ್ಟೆ ಉಡ್ಬೇಕಂತಕ್ಕಂಥ ಕಲ್ಪನೆ ಇಲ್ಲ ಇದು ಯಾವುದು ಕೂಡ ಪರಿಜ್ಞಾನ ಇರದೇ ಇರ್ತಕ್ಕಂಥವ ಆ ರೆಡ್ಡಿ ಅವನಿಗೆ ಹುಚ್ಚುನೇ ಹತ್ಕೊಂಡು ಅಲ್ಲಿ ಊರಾಗ ಅಂಥ ಹುಚ್ಚುನಿಗೆನ ನೋಡೋಕ ಯಾರಿಗೆ ಬಂದಾರ ತಗೊಂಡು ಕೇಳಿದ್ರೆ ಮಲ್ಲಮ್ಮಗೆ ನೋಡೋಕೆ ಬಂದಾರ ಯಾಕೆ ಇವರು ಬಡತನ ಅನ್ನೋದು ಗೊತ್ತಿತ್ತು ಯಾಕಂದ್ರೆ ಬಡತನ ಒಂದು ಐತಿ ಅತ್ತಂದಾಗ ಇವ್ರ ಹತ್ರ ಕೊಡೋಕೆ ಏನೂ ಇಲ್ಲ ತಗೊಳಕೆಂದ ಏನೂ ಇಲ್ಲ ಇವ್ರ ಮನೆತಿಂದ ಒಳಗಿಂದ ಏನೂ ಇಲ್ಲ ಅಕೊಂಡಾಗ ನನ್ನ ಹುಚ್ಚು ಮಗನಿಗೆ ಅಂದ ಇವ್ರು ಹೆಣ್ಣು ಅನ್ನೋದು ಯಾವ ಬೀಗರಿಗೆ ಗೊತ್ತಿತ್ತು ಅದಕ್ಕಾಗೇ ಯಾರಿಗೆ ನೋಡೋಕೆ ಬಂದಾರ ತಿಕೊಂಡ ಕೇಳಿದ್ರೆ ಹುಚ್ಚನ್ನು ಮಲ್ಲಮ್ಮಿಗೆಂದ ನೋಡಕ್ಕೆ ಬಂದ ನೋಡ್ತಾರೆ ತಂದೆ ತಾಯಿ ನೋಡ್ತಾರೆ ಹುಚ್ಚದ ಏನು ರೀ ಹಿಂಗೆ ಕುತಾನ ನೋಡಕ್ಕೆ ಬಂದು ಕುಂತಾನ ಬಾಯಗೆ ಜೋಲು ಸೂರಕೈತೆ ಕಣ್ಣಾಗ ಬಂದಿರ್ತಕ್ಕಂಥ ಪಿಚ್ಚುನೂ ತಗೋಬೇಕನ್ನುವಂಥದ್ದು ಇಲ್ಲ ಅವನಿಗೆ இதன் மேலாக்கிரமா எட்டு மட்டிங்க சானே அதன எட்டு மட்டிக்கு அது தன்னுவதன அர்த்தமாக்கோ நான் ஏன் அது கண்ண நோடக்கெந்த வந்தீனி நான் நான் நன்காக ஒன்று எண்ணு நோட் வந்தீனி அனுவந்த அறிவு சதுக்கே அவன்காந்த இல்லங்க குத்தான ஏன் மாதாட் இந்த மாதாடங்க குத்தான பாயங்க ஜோல சோறக்கத்தியாத ஏன் அங்க நோட கத்தியான யாவெந்த இவ்வந்தார மல்லம்ம நம்ம மனசிங்கெந்த ஹிஸ்ட்ரி நோட்ரு மல்லம்ம நோட்ரு ஒே ரூபி மல்லம்ம ಆ ರೂಪ ಮತ್ತಿಟ್ಟಿಂದ ಹೆಚ್ಚಿಗೆ ಆಗಬೇಕಾಗಿತ್ತು ಅಣ್ಣಂದ್ರೆ ಏನ್ರಿ ಹೆಣ್ಣಿಗೆ ಆಭರಣಗಳು ಹಾಕೊಳೋದ್ರಿಂದ ಸುಂದರವಾಗಿ ಕಾಣಂಗಿಲ್ಲ ಕಲ್ಪನೆ ಇರಲಿ ಮಗ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನೀವು ಭಾಳ ಮೈ ತುಂಬ ಬಂಗಾರ ಹಾಕ್ಕೊಂಡ್ರೆ ನಮಗೆ ಚಂದ ಚೆಂದ ಅಂತ ನಾವು ಏನು ತಿಳ್ಕೊತೀವಲ್ಲ ಅದು ತಪ್ಪು ಕಲ್ಪನೆ ನಾವು ಯಾವಾಗ ಜನರಿಗೆ ಅದು ಚೆಂದ ಕಾಣ್ತೀವಿ ತಿಕೊಂಡು ಕೇಳಿದ್ರೆ ನಾವು ಸುಣ್ಣ ಹಚ್ಚು ಚೆಂದ ಕಾಣಂಗಿಲ್ಲ ಪೌಡ್ರ ಹತ್ತರಿಂದ ಚೆಂದ ಕಾಣಂಗಿಲ್ಲ ಕೊಳತುಂಬ ಆಭರಣಗಳನ್ನ ಹಾಕೊಂಡು ಚಂದ ಕಾಣಂಗಿಲ್ಲ ಒಂದು ಹೆಣ್ಣು ಯಾವಾಗ ಚಂದ ಕಾಣ್ತಾಳೆ ಅಂತ ಕೇಳಿದ್ರೆ ಅವಳಲ್ಲಿಂದ ಇರ್ತಕ್ಕಂಥ ಅನ್ನುವಂಥವು ಏನಿರ್ತವಲ್ಲ ಆ ಸದ್ಗುಣದಿಂದ ಅವಳ ರೂಪ ಮತ್ತಿಟ್ಟಲ್ಲಿ ಹೆಚ್ಚಿಗೆ ಹಾಕದೆ ವರ್ತಾಯ್ತು ಏನು ರೀ ಬಂಗಾರದಿಂದ ಹೆಚ್ಚಿಗೆ ಆಗಂಗಿಲ್ಲ ಬೆಳ್ಳಿಯಿಂದ ಹೆಚ್ಚಿಗೆ ಆಗಂಗಿಲ್ಲ ಅವಳಲ್ಲಿ ಇರ್ತಕ್ಕಂಥ ಸದ್ಗುಣದಿಂದ ಹೇಳ್ತಿರಲ್ಲ ವಿದ್ಯೆಯುಳ್ಳವನ ಮುಖವು ಮುದ್ದು ಬ ಬರುವಂತಿಕ್ಕು ವಿದ್ಯೆ ಇಲ್ಲದವನ ಮುಖವು ಆಳೂರು ಹದ್ದಿನಂತೆ ಸರ್ವಜ್ಞ ಹತ್ತಿಕೊಂಡು ಹೇಳ್ತಾರೆ ಏನ್ರಿ ಗುಣ ಅಂದ್ರೇನು ವಿದ್ಯೆ ಬೇಕು ಏನ್ರಿ ಒಬ್ಬ ಸ್ವಾಮಿ ಏನರೀ ಚೆನ್ನಾಗಿಂದ ಕಾಣಬೇಕಾಗಿತ್ತು ಅಂದ್ರೆ ಸ್ವಾಮಿ ಬಳಿ ಏನು ಬೇಕು ಪೂಜೆ ಶಕ್ತಿ ಅರಿಬೇಕು ಅವನಲ್ಲಿ ಜ್ಞಾನ ಅರಿಬೇಕು ಅಂದಾಗ ಇದು ಕಾಣ್ತಾನ ಇಲ್ಲ ಅಂದ್ರೆ ಜ್ಞಾನ ಇಲ್ಲ ಏನೂ ಇಲ್ಲ ತಾನ ಅದೇನು ಸ್ವಾಮಿ ಮರ ಅಂತಾವ್ ಯಾಕ್ರಿ ಅಂತಾರಿಲ್ಲ ಅದು ಬೇಕೇನೆ ಏನ್ರಿ ಹೆಣ್ಣಿಗೂ ಅದು ಬೇಕು ಗಂಡಿಗೂ ಅದು ಬೇಕು ಒಬ್ಬ ಸ್ವಾಮಿಗೂ ಬೇಕು ಸಾಮಾನ್ಯ ಸಂಸಾರಗೂ ಕೂಡ ನಮ್ಮಲ್ಲಿ ಒಂದು ಸದ್ಗುಣಗಳಿದ್ದು ಅಂತ ಕೊಡೋಂದ್ರೆ ಮಾತ್ರ ನಾವೆಂದು ಇನ್ನೊಬ್ರಿಗೆ ಅಂದರೆ ಚಂದ ಕಾಣ್ತೀವಿ ವರ್ತಾಯಿ ಸದ್ಗುಣ ಇರದೇ ಇದ್ರೆ ನಾವು ಬೇಕಾದಟ್ಟು ಬಂಗಾರ ಹಾಕೊಂಡ್ರೆ ಕೂಡ ಚೆಂದ ಕಾಣಲ್ಲ ಯಾವಾಗಿಂದ ಮಲ್ಲಮ್ಮ ಮಲ್ಲಮ್ಮ ದೊಡ್ಡ ತಪಸ್ವಿ ಅವಳು ಮಲ್ಲಮ್ಮ ಒಬ್ಬ ಜ್ಞಾನೀಯದಾಳೆ ಏನ್ರಿ ಒಂದು ಕಡೆಗಿಂದ ತಪಸ್ಸ ಇನ್ನೊಂದು ಕಡೆಗಿಂತ ಜ್ಞಾನ ಇದು ಎಲ್ಲವನ್ನು ಕೂಡ ತುಂಬಿಕೊಂಡಿರ್ತಕ್ಕಂಥ ಮಲ್ಲಮ್ಮ ಆ ಬಂದಿರ್ತಕ್ಕಂಥ ಯಾವ ಹೇ ಹೇಮರೆಡ್ಡಿಗಿ ಮತ್ತು ಪದ್ಮಾವತಿಗೆ ಇಟ್ಟು ಚೆಂದ ಅನ್ನಿಸದಲ್ಲ ಇವ ನಿಮ್ಮ ಮಗಳು ನನಗೆ ಹಿಡಿಸಿಬಿಟ್ಟ ಮ ನಮ್ಮ ಮಗ ನಿಮಗೆಂದು ಹಿಡಿಸ್ಯನ ಇಲ್ಲತ್ತು ಇಲ್ಲಿ ತಂದೆ ತಾಯಿ ಏನು ವಿಚಾರ ಮಾಡ್ತಾರೆ ಮಲ್ಲಮ್ಮನ ತಂದೆ ತಾಯಿ ಅಪ್ಪಿ ತಪ್ಪಿ ಇವ ನಮಗೆ ಹಿಡಿಸಿಲ್ಲ ಕೊಡಂದ್ ಇವತ್ತು ಕೊಡಂದ್ರ ನಮ್ಮ ಬಡತನ ನೋಡಿ ನಮ್ಮ ಮಗಳಿಂದ ಯಾರು ಮದುವೆ ಮಾಡ್ಕೋತಾರ ಇವರು ಒಪ್ಪ್ಯಾರ ತುಕೊಂಡು ಚಲೋ ದೊಡ್ಡ ಮನಿತನದ ಏನು ರೀ ತುಂಬಿದ ಮನಿತನದ ಇಲ್ಲಪ್ಪ ನನಗೂ ನಿಮ್ಮ ಮಗ ನಮ್ಗೆ ಹಿಡಿಸ್ಯಾನಾತಿ ಕೊಡಂದು ಇವರು ಒಪ್ಪಿಗೆ ಕೊಟ್ಟರು ನೋಡ್ರಿ ಅವತ್ತಿನ ದಿನ ಮನೆ ಹಂಗೆ ಯಾವಾಗೆಂದ ಈ ಕಡೆ ಮಲ್ಲಮ್ಮನ ತಂದೆ ತಾಯಿನ ಒಪ್ಪಿಗೆ ಕೊಟ್ಟರು ಈ ಕಡೆಯಿಂದ ಯಾವ ಹೇಮರೆಡ್ಡಿ ಮತ್ತು ಪದ್ಮಾವತಿನೂ ಕೂಡ ಮಗನಿಗೆಂದ ಮಾಡ್ಕೊಳಕ್ಕೆ ಅವರು ಕೂಡ ಒಪ್ಪಿಗೆ ಕೊಟ್ಟರು ಏನ್ರಿ ಒಬ್ರಿಗೊಬ್ರಿಂದ ಮಾತುಕತೆ ಆಡಿದ್ರು ಇವರಿಗೆ ಅವ್ರು ಬಟ್ಟಿತ್ತು ಅವರು ಅವ್ರಿಗೆ ಇವ್ರು ಬಟ್ಟಿತ್ತಂದರು ಏನ್ರಿ ಬೀಗ ಬೀಗ್ರೆ ಅವ್ರ ಬಟ್ಟೆ ಇವ್ರು ತಂದ್ರೆ ಇವ್ರ ಬಟ್ಟೆ ಅವರು ತಂದರು ಏನೋ ಹೊಂದಾಣಿಕೆ ಮೇಲೆ ಏನ್ರಿ ಪ್ರೀತಿದಿಂದ ಯಾವಾಗೆಂದ ಮಲ್ಲಮ್ಮನ ಮದುವೆ ಅನ್ನತಕ್ಕಂಥ ಅವತ್ತಿನ ದಿವಸ ಅಂತ ಅನ್ನೋದನ್ನು ನಾ ಬಾಯಿಂದ ಹೇಳೋದಕ್ಕಿಂತಲೂ ಇವತ್ತು ನಮ್ಮೆಲ್ಲ ಏನು ರೀ ಸಿಂದಗಿ ಪಟ್ಟಣ ನಮ್ಮ ತಾಯಂದರು ಭಾಳ ಚಂದ ವ್ಯವಸ್ಥೆ ಮಾಡ್ಯಾರ ಮದುಮಕ್ಳು ಬಂದಾರ ಬಾಂಬೆದಿಂದ ಹ್ಞೂ ಏನು ರೀ ಹಾಂ ಆಲ್ರೆಡಿ ತಯಾರಿಗೆ ಕೂತಾರ ಅವರು ಏನ್ರಿ ಇವತ್ತೆಲ್ಲ ಮಲ್ಲಮ್ ತಾಯಿ ಮದುವೆ ಇಲ್ಲೆಲ್ಲ ನಮ್ಮ ಸಿಂದಗಿ ಪಟ್ಟಣ ತಾಯಿಂದ್ರು ನಮ್ಮ ತೇಲಿ ಅಕ್ಕೋರದೆಲ್ಲ ಮಧ್ಯಾಹ್ನ ಫೋನ್ ಹಚ್ಚಿ ಅಪ್ಪರು ಹೆಂಗೆ ಮಾಡೋದು ಏನಿಲ್ಲ ತಕೊಂಡು ಎಲ್ಲ ಕೇಳಿ ಇವತ್ತು ಒಳ್ಳೆ ರೀತಿಯಿಂದ ಚೆನ್ನಾಗಿಂದ ವ್ಯವಸ್ಥೆ ಮಾಡಿದ್ದಾರೆ ಅವತ್ತು ಮಲ್ಲಮ್ಮನ ಮತ್ತು ಬರಮರೆಡ್ಡಿಯ ಮದುವೆಯನ್ನು ತಂಗಂದು ಇವತ್ತು ಅನ್ನೋದನ್ನು ನಾ ಬಾಯಿಂದ ಹೇಳೋದಕ್ಕಿಂತಲೂ ಇವತ್ತು ನಮ್ಮೆಲ್ಲ ತಂದೆ ತಾಯಿಗಳು ಕೂಡಿಕೊಂಡು ಆ ಮದುವೆ ಸಮಾರಂಭವನ್ನು ನೀವೆಲ್ಲ ಆಚರಣೆ ಮಾಡಬೇಕು ನೀವೆಲ್ಲ ತಾಯಂದಿರ ಏಳಿರ್ತೀವಿ ಕುಣಂತ ಹೇಳಿ ಅದು ಸುರುಗಿ ಸುತ್ತೋದು ಎಣ್ಣೆ ಹಚ್ಚೋದು ಇವೆಲ್ಲ ಪದಗಿದ ಅದೆಲ್ಲ ಮುಂದೆ ಬರಿ